ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಒಂದು ವಿಡಿಯೋ ಮುಖಾಂತರವಾಗಿ ನಾವು ತಿಳಿಸುವಂಥದ್ದು ಏನಂತ ಹೇಳಿದ್ರೆ, ನಿಮ್ಮಲ್ಲಿ ತುಂಬ ಜನ ಯಾವುದಾದ್ರೂ ಒಂದು ಯಾತ್ರಾ ಸ್ಥಳಕ್ಕೆ ಹೋಗಬೇಕು ಅಥವಾ ಯಾವುದಾದ್ರೂ ಒಂದು ಶಕ್ತಿ ದೇವತೆಗಳ ಒಂದು ದರ್ಶನವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಮನೆಯ ಹೆಣ್ಣು ಮಕ್ಕಳು ತುಂಬ ಒಂದು ಉತ್ಸಾಹಕರಾಗಿ ಶ್ರದ್ಧಾಭಕ್ತಿಯಿಂದ ಮಾಂಸಾಹಾರಗಳನ್ನು ನಿಲ್ಲಿಸಿ, ನಿಷೇಧಿಸಿ ಸುಮಾರು 11-21 ದಿನದಿಂದ ನಿಷೇಧ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ನೀವೆಲ್ಲರೂ ಕೂಡ ಹೆಣ್ಣು ಮಕ್ಕಳು ಕರೆಕ್ಟಾಗಿ ಇದ್ದರೆ ಗಂಡು ಮಕ್ಕಳು ಅದೇ ಥರನೇ ಇರಬೇಕು. ಆದರೆ ಯಾಕೆ ಆ ಒಂದು ಭಗವಂತನನ್ನು ನೀವು ನಂಬಿಕೊಂಡು ನೀವು ಆ ಯಾತ್ರಾ ಸ್ಥಳಕ್ಕೆ ಹೋದಾಗ ಘಟನೆಗಳು ನಡೆಯುತ್ತೆ, ಸಮಸ್ಯೆಗಳು ನಡೆಯುತ್ತೆ, ಅಥವಾ ಯಾವುದೋ ಒಂದು ನಾವು ಕೇಳ್ದಂಗೆ ಇಷ್ಟು ವರ್ಷಗಳ ಕಾಲದಲ್ಲಿ ನಾವು ಕೇಳಿದಾಗೆ ಆಕ್ಸಿಡೆಂಟ್ ಆಗುವಂಥದ್ದಿರ್ಬೋದು, ಎಡವು ಬೀಳುವಂಥದ್ದಿರ್ಬೋದು, ಅಥವಾ ಇನ್ನೇನೋ ವಿಪರೀತ ಜ್ವರನೋ ಅಥವಾ ಇನ್ನೇನೋ ಒಂದು ಸಮಸ್ಯೆ ಎದುರಾಗುವಂಥದ್ದು, ಮನೆಗೆ ಬಂದರೆ ಸಾಕಪ್ಪ ಅನ್ನೋಷ್ಟು ಒಂದು ವೇದನೆಗಳನ್ನು ನೀವು ಅನುಭವಿಸೋಂಥದ್ದು ಯಾಕೆ ಈ ಥರ ಎಲ್ಲ ಆಗತ್ತೆ? ಇದ್ರ ಬಗ್ಗೆ ಯಾರಾದರೂ ಗಮನ ಕೊಟ್ಟಿದ್ದಾರಾ ಅಥವಾ ಯಾರಾದರೂ ನಿಮ್ಗೆ ತಿಳಿಸಿದಾರಾ? ಯಾಕೆ ಈ ಥರ ಎಲ್ಲ ಆಗತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಮನೆಯಿಂದ ನೀವು ಹೊರಡ್ತೀರ, ಒಂದು 3 ಜನನೋ 5 ಜನನೋ 10 ಜನನೋ ನೀವು ಇರ್ತೀರ, ಒಂದು ಧರ್ಮಸ್ಥಳಕ್ಕೋ ಕೊಲ್ಲೂರೋ ಹೊರನಾಡೋ ತಿರುಪತಿಗೋ ಎಲ್ಲ ಹೊರಡ್ತೀರ. ನೀವು ಒಂದು 10 ಜನ ಇದ್ದರೆ, ಒಂದು 5 ಜನ ಇದ್ದರೆ, ನೀವು ಅಷ್ಟು ಜನ ಕರೆಕ್ಟಾಗಿರಬೇಕು, ಕ್ರಮವಾಗಿರಬೇಕು. ಯಾರೋ ಒಬ್ಬರು ಇಬ್ಬರು ಮಾಡಿ ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗಳು ಮಾಡಿ ಇನ್ನೆಲ್ಲರೂ ಬೇರೆ ಬೇರೆ ಮನಸ್ಥಿತಿಯಲ್ಲಿ ಇದ್ದರೆ ಪ್ರಯೋಜನ ಇಲ್ಲ. ಆಗಿನ ಕಾಲದಲ್ಲಿ, ಆಗಿನ ನಮ್ಮ ಹಿರಿಯರ ಕಾಲದಲ್ಲಿ ಯಾವ ಥರ ಇದ್ರು ಅಂದರೆ, ಬಹಳಷ್ಟು ನಿಯಮನಿಷ್ಠೆಯಿಂದ ಮಡಿವಂತಿಕೆಯನ್ನು ಹೊಂದಿ ಸುಮಾರು 11 ದಿನಗಳ ಕಾಲ, 21 ದಿನಗಳ ಕಾಲ ಒಂದು ವ್ರತದ ರೀತಿಯಲ್ಲಿ ಮಾಡ್ತಾಯಿದ್ರು. ಈಗ ಒಂದು ಧರ್ಮಸ್ಥಳ ಹೋಗಬೇಕು ಅಂದರೆ ಆ ಧರ್ಮಸ್ಥಳಕ್ಕೆ ಹೋಗೋ ಮುಂಚೆ 11 ದಿವಸದಿಂದನೇ ತಣ್ಣೀರು ಸ್ನಾನ ಮಾಡುವಂಥದ್ದು, ಉಪ್ಪು ಹುಳಿ ಖಾರವನ್ನು ನಿಷೇಧ ಮಾಡೋದು, ಮಾಂಸಾದಿ ಆಹಾರಗಳು, ಮದ್ಯ ಸೇವನೆಯನ್ನು ನಿಲ್ಲಿಸುವಂಥದ್ದು, ಇದನ್ನೆಲ್ಲ ಮಾಡಿ ಬಹಳ ಕ್ರಮವಾಗಿ ನಿಯಮ ನಿಷ್ಠೆಯಿಂದ ಕೆಲವರು ಪಾದಯಾತ್ರೆ ಮಾಡ್ತಾಯಿದ್ರು, ಕೆಲವರು ಅವರ ವಾಹನದಲ್ಲಿ ಹೋಗಿ ಬರ್ತಾಯಿದ್ರು.
ಬಹಳಷ್ಟು ಆ ಭಗವಂತನ ಒಂದು ಕೃಪೆಗೆ ಅವರು ಪಾತ್ರರಾಗ್ತಾ ಇದ್ರು. ಅವರಿಗೆ ಅಲ್ಲಿ ಹೋಗಿ ಬಂದ ಕೂಡಲೇ ಅವರಿಗೆಲ್ಲನೂ ಒಂದು ಅನುಗ್ರಹ ಆಗ್ತಾ ಇತ್ತು. ಆದರೆ ಈ ಒಂದು ಕಾಲದಲ್ಲಿ ಯಾಕೆ ಆ ಥರ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಭಗವಂತನು ಸಂಪೂರ್ಣವನ್ನು ನೋಡ್ತಾ ಇರ್ತಾನೆ. ನೀವು ನಿಮ್ಮ ಮನೆಯಿಂದ ಯಾವ ರೀತಿ ನೀವು ಹೊರಡ್ತಾ ಇದ್ದೀರಾ, ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀರಾ, ನಂತರ ನೀವು ಇಲ್ಲಿಂದ ಆ ಒಂದು ಜಾಗಕ್ಕೆ, ಭಗವಂತನಿರ್ತಕ್ಕಂಥ ಒಂದು ಸ್ಥಳಕ್ಕೆ, ಆ ಮಂಜುನಾಥ ಸ್ವಾಮಿ ಇರ್ತಕ್ಕಂಥ ಸ್ಥಳಕ್ಕೆ ನೀವು ಬಂದು ಆ ಒಂದು ದರ್ಶನ ಆದ ಕೂಡಲೇ ನೀವು ಯಾವ ರೀತಿ ಚೇಂಜ್ ಆಗ್ತೀರಾ. ಯಾಕೆ ಅಂತ ಹೇಳಿದ್ರೆ, ತುಂಬ ಜನ ಏನು ಮಾಡ್ತಾರೆ ತಪ್ಪು ಅಂತ ಹೇಳಿದ್ರೆ, ಆ ದರ್ಶನ ಮಾಡೋವರೆಗೂ ಸರಿಯಾಗಿರ್ತಾರೆ, ನಂತರ ಮುಗೀತಲ್ಲ ಇನ್ನೇನು ಅಂತ ಹೇಳಿ ಸೀದಾ ಅಲ್ಲಿಂದ ಯಾವುದೋ ಒಂದು ಮದ್ಯದ ಅಂಗಡಿಗೆ ಹೋಗಿ ಅಥವಾ ಮಾಂಸಾಹಾರಗಳನ್ನು ತಿಂದು ಪೂರ್ತಿ ಅವರು ಅವರಿಗೆ ಏನೇನೋ ಆಟಗಳಿದೆ ಆಟ ಪಾಠಗಳನ್ನೆಲ್ಲ ಮಾಡಿಕೊಂಡು ಮನೆಗೆ ಬರ್ತಾರೆ. ಅಲ್ಲಿಂದ ಎಲ್ಲನೂ ತೊಂದರೆನೇ, ಅಲ್ಲಿಂದ ಪ್ರತಿಯೊಂದು ಸಮಸ್ಯೆಗಳಾಗತ್ತೆ. ಈ ತಪ್ಪನ್ನು ದಯವಿಟ್ಟು ಯಾರು ಕೂಡ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡಂಗಿದ್ರೆ ಅದನ್ನು ಇಲ್ಲೇ ಮುಗಿಸ್ಕೊಳ್ಳಿ. ಆ ಯಾತ್ರಾ ಸ್ಥಳಕ್ಕೆ, ಆ ಶಕ್ತಿಪೀಠಕ್ಕೆ ದಯವಿಟ್ಟು ಯಾರೂ ಹೋಗಬೇಡಿ. ಆ ಥರ ಹೋಗೋದ್ರಿಂದ ಕರ್ಮಗಳು ಇನ್ನೂ ಜಾಸ್ತಿ ಆಗತ್ತೆ, ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಸಮಸ್ಯೆ ಆಗುತ್ತೆ. ನೀವು ಹೋಗಿರ್ತಕ್ಕಂಥ ಒಂದು ಫಲ ನಿಮ್ಗೆ ಸಿಗಬೇಕು ಅಂದರೆ ಆದಷ್ಟು ಮಡಿವಂತಿಕೆಯನ್ನು ಪಾಲನೆ ಮಾಡಬೇಕು, ಕ್ರಮವಾಗಿ ಇರಬೇಕು. ಆ ಯಾತ್ರಾ ಸ್ಥಳ ಶಕ್ತಿಪೀಠಗಳು ಏನಿದೆ ಆ ದೇವತಾ ಸ್ಥಳಗಳನ್ನು ಆದಷ್ಟು ಶುಭ್ರವಾಗಿಡಬೇಕು. ಕೇದಾರ್ನಾಥಲ್ಲೇ ನಾವು ನೋಡ್ತಾ ಇದ್ದೀವಿ ಜನ ಹೆಂಗೆಂಗೆ ಆಡ್ತಾರೆ, ಯಾವ ರೀತಿ ಇದ್ದಾರೆ ಅಂತ. ನಾವು ಸುಮಾರು ಒಂದು 15 ವರ್ಷದ ಹಿಂದೆ ಹೋದಾಗ ಇದ್ದಂಥ ಕೇದಾರನಾಥ ಸ್ವಾಮಿ ಮಂದಿರ ಈಗ ಆ ಥರ ಇಲ್ಲ. ಕೈಲಾಸದಲ್ಲೇ ಅವರು ಆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ತುಂಬ ಅನ್ಯಾಯ ಅನಾಚಾರಗಳನ್ನು ಮಾಡ್ತಾರೆ. ಆದರೆ ಅವರಿಗೆ ಭಗವಂತ ಅದೇ ಥರ ಇಡ್ತಾನೆ. ನಮಗೇನಕ್ಕೆ, ನಮಗೇನಾಗಬೇಕಾಗಿದೆ, ನಾವು ಹೋಗೋದು ಭಗವಂತನ ದರ್ಶನಕ್ಕೆ. ಈ ಅನ್ಯಾಯಗಳನ್ನೆಲ್ಲ ನೋಡ್ತೀವಿ, ಆದರೆ ಅದನ್ನಲ್ಲೇ ಬಿಟ್ಟು ಭಗವಂತನ ಸಂಪೂರ್ಣ ಕೃಪೆಯನ್ನು ಅನುಭವಿಸಿ ಆ ಸತ್ಯಂ ಶಿವಂ ಸುಂದರಂ ಅಂತ ಏನು ಹೇಳ್ತೀವಿ, ಆ ಶಿವನ ಸಂಪೂರ್ಣವಾದಂಥ ಸೌಂದರ್ಯವಾದಂಥ ರಮಣೀಯ ತಾಣವನ್ನು ನೋಡಿ ಆ ಭಗವಂತನಲ್ಲಿಗೆ ಏನೇನು ಒಂದು ಸಂಕಲ್ಪ ಇದೆ ಅದನ್ನೆಲ್ಲ ಸಲ್ಲಿಸಿ ಮತ್ತೆ ಅಲ್ಲಿಂದ ನಾವು ಆ ಭಕ್ತರ ಒಂದು ಕಷ್ಟಗಳೆಲ್ಲ ಪರಿಹಾರ ಆಗೋದಕ್ಕೆ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಬರ್ತೀವಿ. ನೀವು ಕೂಡ ಇದೇ ಥರನೇ ಇರಬೇಕು. ಆದಷ್ಟು ಆಹಾರದಲ್ಲಿ ನೀವು ತಿನ್ನುವಂಥ ಸೇವನೆ ಮಾಡುವಂಥ ಆಹಾರದಲ್ಲಿ ಗಮನ ಇರಬೇಕು. ಆದಷ್ಟು ದೇವರ ಮೇಲೆ ಒಂದು ಭಕ್ತಿಯಿಂದ ಹೋಗಬೇಕು.
ಈ ಹಿರಿಯರು ನಮ್ಮ ಜೊತೆಗೆ ಬಂದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಕೆಲವೊಂದು ಶಿವನ ಜಪವನ್ನು ಮಾಡ್ತಾ, ವಿಷ್ಣುವಿನ ಒಂದು ಜಪವನ್ನು ಮಾಡ್ತಾ ಬರ್ತಾರೆ. ಓಂ ನಮಃ ಶಿವಾಯ, ಓಂ ನಮೋ ವೆಂಕಟೇಶಾಯ, ಓಂ ನಮೋ ವಿಷ್ಣವೇ ನಮಃ, ಈ ಥರ ಒಂದು ಜಪವನ್ನು ಮಾಡ್ತಾ ಬರ್ತಾ ಇರ್ತಾರೆ. ಹಾಗಾಗಿ ಆ ಥರ ಜಪ ಮಾಡಬೇಕು ಅಥವಾ ಭಕ್ತಿಯಿಂದ ಇರಬೇಕು. ಅದನ್ನು ಬಿಟ್ಟು ಅನಾಚಾರಗಳು ಮಾಡುವಂಥದ್ದು ಇದೆಯಲ್ಲ, ಇದರಿಂದ ತುಂಬ ಅಂದರೆ ತುಂಬ ಒಂದು ಸಮಸ್ಯೆಗೆ, ತುಂಬ ಕೆಟ್ಟ ಒಂದು ಕೋಪಕ್ಕೆ, ಆ ದೇವತೆಗಳ ಕೋಪಕ್ಕೆ ಒಳಗಾಗುವಂಥದ್ದು. ಹಾಗಾಗಿ ನೀವು ಅದಾದಮೇಲೆ ಏನು ಮಾಡ್ತೀರಾ, ಎಲ್ಲರ ಹತ್ರ ಹೇಳ್ಕೊಂಡು ಓಡಾಡ್ತೀರಾ, ಇಂಥ ನಾನು ಆ ದೇವಸ್ಥಾನಕ್ಕೆ ಹೋದೆ, ಈ ದೇವಸ್ಥಾನಕ್ಕೆ ಹೋದೆ, ಯಾವ ದೇವರು ನನ್ನ ಕೈ ಹಿಡಿಲಿಲ್ಲ, ಈ ಥರದ್ದೆಲ್ಲ ತಪ್ಪೆಲ್ಲ ನಿಮ್ಮದು ಇರುತ್ತೆ. ಕೊನೆಗೆ ಭಗವಂತನ ತಲೆ ಮೇಲೆ ಹಾಕ್ಬಿಡೋದು, ದೇವರು ನಮಗೆ ಕೈ ಹಿಡಿಲಿಲ್ಲ ಅಂತ. ಇಷ್ಟು ವರ್ಷದಿಂದ ನನ್ನ ಕೈ ಹಿಡಿತಾ ಇರತಕ್ಕಂಥ ಆ ಶಕ್ತಿ ದೇವತೆಗಳು ಹೆಂಗೆ ಆ ದೇವರ ಒಂದು ಅನುಗ್ರಹ ನಮ್ಗೆ ಸಿಗ್ತಾ ಇದೆ ಹೆಂಗೆ ಅಂದರೆ ಈ ಒಂದು ವಿಷಯಗಳನ್ನೆಲ್ಲ ನಾವು ತಿಳ್ಕೊಂಡಿದ್ದೀವಿ. ಹಾಗಾಗಿ ಇನ್ನು ಮುಂದೆ ಆದ್ರೂ ನೀವೆಲ್ಲರೂ ಕೂಡ ಈ ಶಕ್ತಿ ಒಂದು ಪೀಠದ ಒಂದು ಅನುಗ್ರಹ ನಿಮ್ಮೆಲ್ಲರಿಗೂ ಕೂಡ ಸಿಗಲಿ. ಈ ಮಾಧ್ಯಮದ ಮುಖಾಂತರವಾಗಿ ನೀವೆಲ್ಲರೂ ಕೂಡ ಆ ಒಂದು ಶಕ್ತಿ ದೇವರ ಒಂದು ಅನುಗ್ರಹ ನಿಮಗೆ ಸಿಕ್ಕಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.